ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಗಣೇಶ ವಿಸರ್ಜನೆ ವೇಳೆ ಮದ್ದೂರಿನಲ್ಲಿ ಮತಾಂಧರಿಂದ ಕಲ್ಲು ತೂರಾಟ ವಿರುದ್ಧ ಹಾಗೂ ರಾಜ್ಯಾದ್ಯಂತ ಗಣೇಶ ವಿಸರ್ಜನೆಗೆ ಸರ್ಕಾರ ತಡೆಯೊಡ್ಡುತ್ತಿದೆ ಎಂದು ಆರೋಪಿಸಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಗುರುವಾರ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರ ಎಂದು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ ಮಾತನಾಡಿ, ಗಣೇಶ ವಿಸರ್ಜನಾ ವೇಳೆ ಮದ್ದೂರಿನಲ್ಲಿ ನಡೆದ ಕಲ್ಲು ತೂರಾಟ ಖಂಡನೀಯ. ಇಂತಹ ಕೃತ್ಯಗಳನ್ನು ಎಸೆಯಲು ಕಿಡಿಗೇಡಿಗಳಿಗೆ ಧೈರ್ಯ ತುಂಬುವ ಶಕ್ತಿ ಯಾವುದು? ಇನ್ನು ಕಲ್ಲು ತೂರಾಟ ಘಟನೆಯನ್ನು ಖಂಡಿಸಿ ಮರುದಿನ ಮೌನ ಮೆರವಣಿಗೆ ಮಾಡುವ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಹಾಗೂ ಮಹಿಳೆಯರ ಮೇಲೂ ಕೂಡ ಲಾಠಿ ಚಾರ್ಜ್ ಮಾಡಿದ್ದಾರೆ. ನಿಮ್ಮಲ್ಲಿ ಮನುಷ್ಯತ್ವ ಇಲ್ಲವೇ ಎಂದು ಪ್ರಶ್ನಿಸಿದ ಅವರು, ಓಲೈಕೆ ರಾಜಕಾರಣಕ್ಕೆ ಏನನ್ನು ಮಾಡಲು ಸಿದ್ಧ ಎಂದು ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನೆಂಬುದು ತೋರಿಸುತ್ತೇವೆ ಎಂದರು. ಈ ವೇಳೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಹಾಗೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತುಘಲಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತುಘಲಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ಜಿಹಾದಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಮತಾಂಧ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. बोलो भारत माता की, बोलो भारत माता की. ಜಿಹಾದಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ನಗರ ನಕ್ಸಲರಿಗೆ ಹೇಳಿ ಧಿಕ್ಕಾರ. ನಗರ ನಕ್ಸಲರಿಗೆ ಹೇಳಿ ಧಿಕ್ಕಾರ. ಜಿಹಾದಿ ಮನಸ್ಥಿತಿಗೆ ಹೇಳಿ ಧಿಕ್ಕಾರ. ಜಿಹಾದಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಜಿಹಾದಿ ಶಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ನಗರ ನಕ್ಸಲರಿಗೆ ಹೇಳಿ ಧಿಕ್ಕಾರ. ನಗರ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ತುಘಲಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹಿಂದೂ ಸಮಾಜದಲ್ಲಿ ಹಿಂದೂ ದೇವಸ್ಥಾನಗಳನ್ನ ಕಟ್ಟಿರ್ತಕ್ಕಂಥವರು ಹಿಂದೂ ಬಾಂಧವರೇ. ಇವ್ರು ಯಾರು ಮುಸಲ್ಮಾನರ ಹತ್ರ ಹೋಗಿ ಚಂದ ಎತ್ಬಿಟ್ಟು ಕಟ್ಟಿಲ್ಲ. ಆ ಸಂತೋಷ್ ಲಾಡ್ಗೆ ಹೇಳಿ, ಅವರು ಅಷ್ಟೇ ಬಕೆಟ್ ಇರ್ತಕ್ಕಂಥ ರಾಜಕಾರಣ ಮಾಡ್ತಾರೆ, ನಮಗೆ ಗೊತ್ತಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ದಾದ್ರೂ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಬಿಟ್ಟಿದ್ದಾರೆ, ನಮ್ಮ ಹಿಂದೂ ದೇವಸ್ಥಾನ ಅಂತ ಹೇಳಿ ಏನಾದ್ರು ಮಾಡಿದರೆ ಅದನ್ನ ಯಾವ್ದಾದ್ರು ಬಂದ್ರೆ ಅದನ್ನ ಒಂದು ಪ್ರೂಫ್ ಕೊಡ್ಲಿಕ್ಕೆ ಹೇಳಿ ದಯಮಾಡಿ. ಈಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟು ಮಾಡಿರ್ತಕ್ಕಂಥ ಜೀರ್ಣೋದ್ಧಾರ ದೇವಸ್ಥಾನಗಳು ಸಾವಿರಾರು ಇದಾವೆ. ಈ ರೀತಿಯಾಗಿ ಹಿಂದೂ ದೇವಸ್ಥಾನಗಳಲ್ಲಿ ಏನು ಕಲೆಕ್ಟ್ ಆಗ್ತಿದೆ ಆ ಧನವನ್ನ ಹಿಂದೂ ದೇವಸ್ಥಾನಗಳ ಅಭಿವೃದ್ಧಿಗೆ ಮಾಡ್ತಾ ಇದಾರೆ ಹೊರತು ನಮಗೆ ಗೊತ್ತಿದ್ದಂಗೆ ಈ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ದೇವಸ್ಥಾನಕ್ಕೆ ಏನೂ ಮಾಡಿಲ್ಲ. ಕೇವಲ ಮುಸಲ್ಮಾನರ ಓಲೈಕೆ ಮಾಡ್ಲಿಕ್ಕೆ, ಗ್ಯಾರಂಟಿಗಳು ಕೊಡ್ಲಿಕ್ಕೆ ಒಂದೇ ಒಂದು ಅಭಿವೃದ್ಧಿ ಮಾಡದೆ ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯವನ್ನ ಕೇರ್ ಆಫ್ ಫುಟ್ಪಾತ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ದಿವಾಳಿ ಮಾಡ್ಲಿಕ್ಕೆ ಹೊರಟಿದೆ. ಈಗ ಆಗ್ಲೇ ಅರ್ಧ ದಿವಾಳಿ ಆಗ್ಬಿಟ್ಟಿದೆ, ಇನ್ನೇನು ಇಲ್ಲ. ಘನವತ್ತ ಸಚಿವರಿಗೆ ದಯಮಾಡಿ ಕೈ ಮುಗಿತು ಲಾಡೋರ್ಗೆ ಹೇಳ್ತೀನಿ, ನೀವು ಮಾಡಿರೋ ಘನಾಂಧಾರಿ ಕೆಲಸ ಈ ಧರ್ಮದಲ್ಲಿ ಏನೂ ಇಲ್ಲ ಸ್ವಾಮಿ, ಹಿಂದೂಗಳಿಗೆ ನಿಮ್ಮ ಫೇವರ್ ಆಗಿ ಏನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ದಿವಸ ಉದ್ಯಮಾನಿಗಳನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರೇ ಒಂದು ವೇದಿಕೆಯಲ್ಲಿ ಹೇಳ್ತಾರೆ, ನನ್ನ ಮುಂದಿನ ಜನ್ಮ ಇದ್ರೆ ನನ್ನನ್ನ ಈ ರೀತಿಯಾಗಿ ರಾಜಕಾರಣವಾಗಿ ಬೆಳೆಸ್ಕೊಂಡು ಗೆಲ್ಸ್ಕೊಂಡ್ ಬಂದಿರತಕ್ಕಂತ ಮುಸಲ್ಮಾನರಿಗೆ ಆ ಋಣ ತೀರಿಸ್ಬೇಕು ಅಂತ ಹೇಳಿದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನರಾಗಿ ಹುಟ್ಟಬೇಕು ಅಂತ. ಮೊನ್ನೆ ಒಂದು ಮುಸಲ್ಮಾನರ ಒಂದು ಸಮಾವೇಶದಲ್ಲಿ ಇದೇ ಘನವತ್ತ ಸರ್ಕಾರದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು ಅವರಿಗೆ ಆ ಸ್ಟೇಜ್ ಮೇಲೆ ಇರಬೇಕಾದ್ರೆ, ಅವ್ರಿಗೆ ಸನ್ಮಾನ ಮಾಡಬೇಕಾದ್ರೆ ಮುಸಲ್ಮಾನರ ಸಂಪ್ರದಾಯ ಪ್ರಕಾರ ಅವರಿಗೆ ಒಂದು ಟೋಪಿಯನ್ನ ತೊಡಿತಾರೆ. ಸ್ವಾಮಿ ಎರಡೂ ಕೈಯನ್ನ ಮೇಲಕ್ಕೆತ್ತಿ ಕೈ ಮುಗಿದು ಅವರು ಸ್ವಾಗತ ಮಾಡಿಕೊಂಡು ಆ ಟೋಪಿನ ಹಾಕೊಂತಾರೆ. ನಾವು ಗಮನಿಸಿದೀವಿ, ಚಾಮುಂಡಿ ಬೆಟ್ಟ ಹತ್ತಿರಬೇಕಾದ್ರೆ ಅದೇ ಅರ್ಚಕರು ಹಣೆಗೆ ಬಟ್ಟಿಡಕ್ ಹೋಗ್ತಾರೆ, ಆ ಕೈನ ಸೈಡ್ಗೆ ತಳ್ತಾರೆ. ಇದೇ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಮ್ಮ ರಾಜರ ಮಹಾರಾಜರ ಒಂದು ಪೇಟವನ್ನು ತೊಡಿಲಕ್ಕೆ ಹೋದಾಗಲೂ ಸಹ ಆ ಪೇಟ ನೆತ್ತಿ ಸೈಡ್ಗೆ ತಳ್ತೀಯ. ಹಾಗಿರ್ಬೇಕಾದ್ರೆ ನೀನು ಹಿಂದೂ ಧರ್ಮದ ಸಂಪ್ರದಾಯವನ್ನ ವಿರೋಧ ಮಾಡಿಕೊಂಡು ನೀವು ಮುಸಲ್ಮಾನರನ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ನೀನು ಮುಸಲ್ಮಾನರ ಟೋಪಿ ಹಾಕೊಂಡು ನೀನು ಮುಸಲ್ಮಾನರೆಲ್ಲರೂ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ಹೇಳ್ತೀರಿ ನೀವು ಆ ಸಮಾವೇಶದಲ್ಲಿ. ಶಾಂತಿ ಪ್ರಿಯರು ಅಂತ ಹೇಳಿದ 4 ದಿವಸಕ್ಕೆ ಅವ್ರು ಏನು ಶಾಂತಿ ಪ್ರಿಯರು ಅಂತ ಮದ್ದೂರ್ನಲ್ಲಿ ತೋರ್ಸ್ಬಿಟ್ರು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನಿಗೆ ಟಾಂಗ್ ಕೊಟ್ಬಿಟ್ರು ಅವರು, ನಾವು ಶಾಂತಿ ಪ್ರಿಯರಲ್ಲ ಸ್ವಾಮಿ, ನಾವು ಕಟುಕರು, ನಮಗೆ ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯರು ಅನ್ನೋದನ್ನ ಮದ್ದೂರ್ನಲ್ಲೇ ನಿರೂಪಣೆ ಮಾಡ್ಬಿಟ್ರು. ಹಂಗಾಗ್ಬಿಟ್ಟು ಇಂಥ ಸನ್ನಿವೇಶಗಳನ್ನ ನಾವ್ ಯಾರೂ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋಕ್ ಆಗೋದಿಲ್ಲ. ಮುಂಬರುವ ದಿನಗಳಲ್ಲಿ ಈಗಾಗಲೇ ಏನು ಮದ್ದೂರಿನಲ್ಲಿ ಆಗಿದೆ ಆ ಘಟನೆ, ಇನ್ನು ಎಲ್ಲೂ ಘಟನೆ ಈ ಥರದ್ದು ಮರುಕಳಿಸದೇ ಇರೋ ಥರ ನಮ್ಮ ಹಿಂದೂಗಳಲ್ಲಿ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ನಾವು ಒಟ್ಟಾಗಿದ್ದು ನಮ್ಮ ಧರ್ಮ ಅಂತ ಬಂದಾಗ ಯಾವುದೇ ರಾಜಕಾರಣವನ್ನ ಮಾಡದೆ ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ, ನಾವೆಲ್ಲ ಹಿಂದೂಗಳು ಒಂದಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಸಿದ್ದರಾಮಣ್ಣವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಸಂತೋಷ್ ಲಾಡ್ ಅವರು ಹೇಳ್ತಾರೆ.